ನಮಸ್ಕಾರ, ನಾನು ಪ್ರಸನ್ನ ದೇಸಾಯಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ, ಬಾಗಲಕೋಟೆ ಜಿಲ್ಲೆ. ಇವತ್ತು ಜೂನ್ ಇಪ್ಪತ್ತಾರರಂದು ಅಂತಾರಾಷ್ಟ್ರೀಯ ಮಾದಕ ವ್ಯಸನದ ವಿರೋಧಿ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಶಾಲಾ ಮಕ್ಕಳಿಗೆ, ಪಿ ಯು ಕಾಲೇಜ್ ಮಕ್ಕಳಿಗೆ ಮತ್ತು ಡಿಗ್ರಿ ಕಾಲೇಜ್ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಏನು ಇದರ ದುಷ್ಪರಿಣಾಮಗಳಿದೆ, ಮಾದಕ ದ್ರವ್ಯದ ವ್ಯಸನದಿಂದ ಆಗುವಂಥ ದುಷ್ಪರಿಣಾಮಗಳಿದೆ, ಇದನ್ನು ತಿಳಿಸಿಕೊಡುವುದಕ್ಕೋಸ್ಕರ ಮತ್ತು ಅವರಿಂದ ಒಂದು ಪ್ರತಿಜ್ಞಾವಿಧಿ ಬೋಧನೆಗೋಸ್ಕರ ನಾವು ಎಲ್ಲ ಶಾಲಾ ಕಾಲೇಜು ಮತ್ತು ಎಲ್ಲ ಡಿಗ್ರಿ ಕಾಲೇಜು ಎಲ್ಲ ಕಡೆ ನಾವು ನಮ್ಮ ಇಡೀ ಜಿಲ್ಲೆಯಾದ್ಯಂತ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ನಿಂದ ಹಿಡ್ಕೊಂಡು ಎಸ್ ಪಿ ರ್ಯಾಂಕ್ವರೆಗೂ ಎಲ್ಲರೂ ಕೂಡ ಹೋಗಿ ಅಲ್ಲಿ ಪ್ರತಿಜ್ಞಾ ವಿಧಿಯನ್ನು ಅವರಿಗೆ ಬೋಧಿಸಿ ಮತ್ತು ಅದರ ಬಗ್ಗೆ ಇರತಕ್ಕಂಥ ಮಾಹಿತಿಯನ್ನು ಕೊಟ್ಟು ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ನಾವು ಅವರಿಗೆಲ್ಲ ತಿಳುವಳಿಕೆ ಕೊಟ್ಟು ಬಂದಿದ್ದೇವೆ. ಮತ್ತು ನನ್ನ ಸಾರ್ವಜನಿಕರಲ್ಲಿ ಮನಂತಿ ಮನವಿ ಏನಂತಂತಂದರೆ, ಯಾವುದೇ ಕಾರಣಕ್ಕೂ ಕೂಡ.
ಮೇಲೆ ಪ್ರಭಾವ ಬಂದು ನೀವೇನು ಮಾಡ್ತಾ ಇದ್ದೀರಾ, ನಾನು ದೊಡ್ಡವನಾಗಿದ್ದೀನಿ, ನಾನು ನನ್ನ ಮೇಲೆ ಕಾನ್ಫಿಡೆನ್ಸ್ ಇದೆ, ನಾನು ಕೂಡ ಅವನಂಗೆ ಮಾಡಬೇಕು ಇವನಂಗೆ ಮಾಡ್ಬೇಕಂತೇಳಿ ಏನು ಮಾಡ್ತಾ ಇದ್ದೀರಾ, ಒಂದ್ಸಲ ಟೇಸ್ಟ್ ಮಾಡಿ ನೋಡೋಣ ಅಂತೇಳಿ. ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ಒಂದು ನಿಮಗೆ ಟೊಬ್ಯಾಕೊ ಸಿಗರೇಟು, ಸಿಗರೇಟನ್ನು ಯಾವುದೇ ಸ್ಟೈಲ್ ಮಾಡೋದಕ್ಕಾಗಲಿ ಅಥವಾ ಯಾರನ್ನ ಇಂಪ್ರೆಸ್ ಮಾಡೋದಕ್ಕಾಗಲಿ ನೀವೇನು ಸಿಗರೇಟ್ ಸೇತೀರಾ ಅದು ಮುಂದೆ ಹೋಗ್ತಾ ಹೋಗ್ತಾ ಚಟವಾಗಿ ಪರಿಣಮಿಸ್ತದೆ. ಹಾಗೆ ಕೂಡ ಸರಾಯಿ ಕೂಡ, ಮದ್ಯಪಾನ ಮದ್ಯಪಾನ ಕೂಡ ನೀವೇನು ಮಾಡ್ತೀರಾ, ಹದಿನೈದು ವರ್ಷ ಆಗಿದೆ, ಹದಿನಾರು ವರ್ಷ, ಹದಿನೆಂಟು ವರ್ಷ ಆಗಿದೆ, ನನ್ನ ಫ್ರೆಂಡ್ ಸರ್ಕಲ್ ಬರ್ತ್ಡೇ ಪಾರ್ಟಿ ಒಳಗಡೆ ಹಾಂ ಏನೋ ಮಾಡಬೇಕು, ಮಜಾ ಮಾಡಬೇಕಂತ ಉದ್ದೇಶದಿಂದ ಏನು ಮಾಡ್ತೀರಿ, ಒಂದು ದಿನ ಸರಿ ಕೊಡೋದು thirty M L, forty M L, sixty M L, ninety, eighty, ಹಾಂ ಕ್ವಾರ್ಟರ್, ಎರಡು ಕ್ವಾರ್ಟರ್, ಮೂರು ಕ್ವಾರ್ಟರ್, ಲಾಸ್ಟ್ಗೆ ಮನೆಗೆ ಹೋಗ್ಬೇಕು, ಚಟ ಕಟ್ಟೋದಾಗ್ತದೆ. ಆ ರೀತಿ ಚಟಗಳನ್ನು ಮಾಡಬಾರ್ದು. ನಮ್ಮ ಇಂದಿನ.